ಕೇಳಿ ಸರ್ ಕ್ವಶನ್.
ಸರ್ ಪಾಲ್ ಮೌದ್ದರ್, ಇವತ್ತು ಆ, ಸ್ನೇಹ ಅಂಗವಿಕಲರ ಸಂಸ್ಥೆಯ ಆ, ಎರಡನೇ ವರ್ಷದ ಎರಡನೇ ವರ್ಷದ ಒಂದು ಆ, ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎರಡು ದಿವಸಗಳ ಕಾಲ ನಡೀತಾ ಇದೆ. ಏನು ಸರ್?
ಸರ್, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಪ್ರತಿಭಾನ್ವೇಷಣೆ ಅಂತ ಹೇಳ್ಬಿಟ್ಟು ನಾವು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಲಾಂಗ್ ವಿತ್ ಕಾಂಪಿಟಿಷನ್ಸ್ ನಡ್ಸ್ಕೊಳ್ತಾ ಬರ್ತಿದ್ವಿ. ಇದು ನಮ್ಮ ಹದಿನೈದನೆಯ ವರ್ಷ. ಇದು ಸುಮಾರು ಎಲ್ಲ ಜಿಲ್ಲೆಗಳಿಂದ, ನಮ್ಮ ಕರ್ನಾಟಕ ರಾಜ್ಯ ಎಲ್ಲ ಜಿಲ್ಲೆಗಳಿಂದ ಕೂಡ ಭಾಗವಹಿಸೋಕ್ಕೆ ನಮ್ಮ ಅಂಧ ಪ್ರತಿಭಾವಂತರು ಬಂದಿದ್ದಾರೆ. ಈಗ ಆಲ್ರೆಡಿ ಕೇಳ್ತಾ ಇದ್ದೀರಾ ಹಾಡಾಡ್ತಿರೋದು ಸ್ಟೇಜಲ್ಲಿ.
ಹೌದು
ಅವರ ಹಾಡು, ಡ್ಯಾನ್ಸು, ಮಿಮಿಕ್ರಿ, ಮೋನೋ ಆ್ಯಕ್ಟಿಂಗು ಎಲ್ಲನೂ ಅವರ ಪ್ರತಿಭೆಯನ್ನು ತೋರಿಸ್ಲಿಕ್ಕೆ ಅವರು ಈ ಒಂದು ವೇದಿಕೆಯಲ್ಲಿ ಬಂದಿರ್ತಾರೆ ಸರ್.
ಆ, ಸರ್, ಈಗ ಎರಡು ದಿವಸಗಳ ಕಾಲ ಏನೇನು ಇರುತ್ತೆ ಈಗ?
ಸರ್, ಇವತ್ತು ಇವತ್ತು ಮೇನಾಗಿ ಭಕ್ತಿಗೀತೆ, ಭಾವಗೀತೆ, ಜಾನಪದ ಗೀತೆ ಮತ್ತು patriotic song, group patriotic song ಇರುತ್ತೆ. ನಾಳೆ ಚಿತ್ರಗೀತೆ, ಸಿಂಗಲ್ ಡ್ಯಾನ್ಸು, ಡಬ ಗ್ರೂಪ್ ಡ್ಯಾನ್ಸು ಇರುತ್ತೆ ಸರ್.
ಆ, ಅಂದ್ರೆ ಇವತ್ತು ರಾಜ್ಯದ ಎಲ್ಲ ಮೂಲೆಗಳಿಂದ ಇವತ್ತು ಬಂದಿದ್ದಾರೆ ಸರ್ ಇವತ್ತು?
ಹೌದು ಸರ್, ಬಂದಿದ್ದರು. ಈಗ ಜಸ್ಟ್ ತಾನೇ ಮಂತ್ರಿ ಕೂಡ, ನಮ್ಮ ದಿನೇಶ್ ಗುಂಡೂರಾವ್ ಅವರು, ನಮ್ಮ ಆರೋಗ್ಯ ಮಂತ್ರಿ ಕೂಡ ಬಂದಿದ್ದರು.
ಹ್ಞೂ ಹ್ಞೂ
ಈಗ ಅನೇಕ ನಮ್ಮ ಸಹಾಯ ಮಾಡುವಂಥ ದಾನಿಗಳು ಕೂಡ ಬಂದು ಆಗಮ ಆಗಮಿಸಿದ್ರು.
ಹ್ಞೂ
ಸೊ ಎಲ್ಲರ ಒಂದು ಸಹಾಯದಿಂದ ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ಸಾಗಿ ಬರ್ತಾ ಇದೆ
ಹಾಂ ಸರ್, ಈಗ ತಾವು ಈ ಒಂದು ಸ್ನೇಹ ದೀಪ ಆ, ಅಂಗವಿಕಲರ ಸ- ಸಂಸ್ಥೆ ಮೂಲಕ ಇನ್ನು ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ?
ಸರ್. ನಮ್ಮದು ಮೇನ್ ಆಗಿ ಸರ್, ನಾವು ಎಜುಕೇಷನ್ನ ಒಂದು ಪ್ರೋತ್ಸಾಹಿಸ್ತೀವಿ. ನಾವು ಹೈಸ್ಕೂಲ್ ಎಜುಕೇಷನ್ ಇರ್ಬೋದು, ಕಾಲೇಜ್ ಎಜುಕೇಷನ್ ಇರ್ಬೋದು ಮತ್ತು ಅಂಧರ ಶಾಲೆ ಕೂಡ ನಮ್ಮ ರಾಣಿಬೆನ್ನೂರಲ್ಲಿದೆ. ಇದು ಅಲ್ದಲೇ ಕಂಪ್ಯೂಟರ್ ತರಬೇತಿ, ನಮ್ಮ ಒಂದು ಸೌಂಡ್ ಮೂಲಕ ಒಂದು ಜಾಸ್ ಅಂತ ಸಾಫ್ಟ್ವೇರ್ ಇದೆ, ಅದರ ಮೂಲಕ ಕಂಪ್ಯೂಟರ್ ತರಬೇತಿನ ಕೊಟ್ಟು ಅವರಿಗೆ ಕಾಲ್ ಮೇಲೆ ನಿಲ್ಲೋ ಥರ ಒಂದು ಉದ್ಯೋಗ ವ್ಯವಸ್ಥೆ ಕೂಡ ಮಾಡಿಕೊಡ್ತೀವಿ. ಇದೆಲ್ಲ ಉಚಿತವಾಗಿ, ಅವ್ರದ್ದು ಹಾಸ್ಟೆಲ್ ಇರ್ಬೋದು, ಊಟ ವ್ಯವಸ್ಥೆ ಎಲ್ಲ ಕೂಡ ಉಚಿತವಾಗಿ ನಾವು ನೀಡ್ತಾ ಇದ್ವಿ ಸರ್.
ಆ, ಸುಮಾರು ಎಷ್ಟು ಜನ ಮಕ್ಕಳು ನಿಮ್ಮ ಜೊತೆ ಇದ್ದಾರೆ ಈಗ?
ನಮ್ಮಲ್ಲಿ ಬ್ಯಾಂಗ್ಳೂರಲ್ಲಿ ಒಂದು ಎಪ್ಪತ್ತೈದು ಮಕ್ಕಳಿದ್ದಾರೆ, ರಾಣಿಬೆನ್ನೂರಲ್ಲಿ ನೂರ ಇಪ್ಪತ್ತು ಮಕ್ಕಳಿದ್ದಾರೆ. ಇದಲ್ಲದೆ ಪ್ರತಿನಿತ್ಯ ಕಾಲೇಜ್ ಓದುವಂಥ ಮತ್ತು ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ ಅವ್ರಿಗೆ ಪುಸ್ತಕ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ವಾಕಿಂಗ್ ಸ್ಟಿಕ್ ಆಗಿರ್ಬೋದು, ರೆಕಾರ್ಡ್ ಪ್ಲೇಯರ್ಸ್ ಆಗಿರ್ಬೋದು, ಎಲ್ಲ ನಾವು ಉಚಿತವಾಗಿ ನೀಡ್ತಾ ಬರ್ತಾ ಇದ್ದೀವಿ
ಹ್ಞೂ ಹ್ಞೂ ಸರ್. ಈಗ ಇದನ್ನು ಬಿಟ್ಟರೆ ಮತ್ತೆ ನೆಕ್ಸ್ಟು ಏನೇನು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದಾರೆ?
ಸರ್. ಈ ವರ್ಷ ನಮ್ಮದು ಮೇನ್ ಕಾರ್ಯಕ್ರಮ ಏನಂದರೆ, ನಾನು ಹೇಳಿದ ಥರ ನಮ್ಮ ಹೊಸ ಕಂಪ್ಯೂಟರ್ ತರಬೇತಿ ಈಗ ಜಸ್ಟ್ ಈಗ ಪ್ರಾರಂಭ ಆಗಿದೆ. ಯಾರೆಲ್ಲ ನಮ್ಮ ಅಂಧ ಡಿಗ್ರಿ ಮುಗಿಸಿ ಮನೇಲಿ ಕೂತ್ಕೊಂಡಿರ್ತೀರೋ ದಯವಿಟ್ಟು ಬನ್ನಿ, ಬಂದು ನಮ್ಮ ಶಾಲೆಯಲ್ಲಿ ನೋಂದಾಯಿಸಿ ಅವರಿಗೆ ಒಂದು ತರಬೇತಿ ಕೊಟ್ಟು ಊಟ ವ್ಯವಸ್ಥೆ ಉಚಿತವಾಗಿ ಕೊಟ್ಟು ಒಂದು ಕೆಲಸ ಕೂಡ ನಾವು ಕೊಡೋಸಕ್ಕೆ ಪ್ರಯತ್ನ ಮಾಡ್ತಿದ್ವಿ ಸರ್.
ಸರ್ಕಾರದಿಂದ ಏನಾದರೂ ಏಡ್ ಸಿಗ್ತಾ ಇದೆ?
ಸರ್, ಸರ್ಕಾರದಿಂದ ಏನು ಬರ್ತಾ ಇಲ್ಲ ಸರ್. ಈಗ ತಾನೇ ಗುಂಡೂರಾವ್ ಮಿನಿಸ್ಟ್ರು ಹೇಳಿದ್ರು ಏನಾದರೂ ಹೆಲ್ಪ್ ಮಾಡ್ತೀವಂತ, ಬಟ್ ಇದುವರೆಗೂ ಒಂದು ಒಂದು ರೂಪಾಯಿ ಕೂಡ ನಮಗೆ ಸರ್ಕಾರದಿಂದ ಬರ್ತಾ ಇಲ್ಲ. ಎಲ್ಲ ದಾನಿಗಳು, ಕಂಪನಿಗಳಿಂದ ನಮಗೆ ದೊರಕ್ತಾ ಇದೆ.
ಸರ್, ಇದು ಸ್ನೇಹ
ವಿಷಯ ಮಾತಾಡೋದು. ಎಲ್ಲರಿಗೂ ನಮಸ್ಕಾರ. ಆ, ನಾವು ಸ್ನೇಹದೀಪ ಸಂಸ್ಥೆಯಲ್ಲಿ ಪ್ರತಿ ವರ್ಷ ಪ್ರತಿಭಾನ್ವೇಷಣೆ ಎಂಬ ಕಾರ್ಯಕ್ರಮವನ್ನು ಮಾಡ್ತೀವಿ. ರಾಜ್ಯದ ಕೋಲಾರ ಜಿಲ್ಲೆಯಿಂದ ಹಿಡಿದು ಬೆಳಗಾಂ ಜಿಲ್ಲೆ, ಬೀದರ್, ರಾಯಚೂರು ಎಲ್ಲ ಕಡೆಯಿಂದ ಬಂದು ಇಲ್ಲಿ ಭಾಗವಹಿಸ್ತಾರೆ. ಇದರ ಮೂಲ ಉದ್ದೇಶ ಏನಂತಂದರೆ ಅವರ ಪ್ರತಿಭೆಯನ್ನು ಶೋಧನೆ ಮಾಡೋದು ಒಂದು. ಎರಡನೇದಾಗಿ ಎಷ್ಟೋ ಜನ ಅವರವರ ಜಿಲ್ಲೆಯಲ್ಲಿ ಹೋಗಿ ಇಲ್ಲಿ ಬಂದ ಮೇಲೆ ಒಂದು ಆರ್ಕೆಸ್ಟ್ರಾ ಟೀಮ್ ಮಾಡಿಕೊಂಡು ಅವ್ರ ಜೀವನವನ್ನು ಸಾಗಿಸೋರು ಎಷ್ಟೋ ಜನ ಇದ್ದಾರೆ. ಮತ್ತು ಇದರಲ್ಲಿ ಎಷ್ಟೋ ಜನ ಸರಿಗಮಪ ಅದಕ್ಕೆಲ್ಲ ಹೋಗಿ ಅದರಲ್ಲೂ ಒಂದು ಒಳ್ಳೆ ಲೆವೆಲ್ವರೆಗೂ ಬರ್ತಾರೆ. ಇನ್ನೂ ಒಂದು ಸ್ವಲ್ಪ ನಾವು ತಯಾರಿ ಮಾಡಬೇಕು. ತಯಾರಿ ಅಷ್ಟು ಮಟ್ಟಿಗೆ ಇದಾಗಿಲ್ಲ. ಒಬ್ಬರು ಮಾತ್ರ ಆಲ್ಮೋಸ್ಟ್ ಫೈನಲಲ್ಲಿ ಗೆದ್ದು, ಮೋಹಿತ್ ಸಾಬ್ ಅಂತ ಒಬ್ಬರು, ಅವರು ಫೈನಲ್ ಗೆದ್ದು ಇದು ಮಾಡಿದ್ದಾರೆ. ಇದ್ರ ಮೂ- ಮೂಲ ಉದ್ದೇಶ ಏನಂದರೆ ಅವರ ಒಂದು ಕಲೆನ ಶೋಧನೆ ಮಾಡೋದು ಅಷ್ಟೇ. ಶೋಧನೆ ಮಾಡಿ ಅವ್ರಿಗೊಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡೋದು.
ಅವ್ರು ಚೆನ್ನಾಗಿ ಕಲಿಬೇಕು ತಾನೆ ನಿಮ್ಮಿಂದ. ಎಲ್ಲ ಇದ್ದವ್ರು ಏನೋ ಮಾಡ್ಬಿಡ್ತಾರೆ ಅಲ್ವಾ? ಸಣ್ಣ ಸಣ್ಣ ವಿಚಾರಕ್ಕೆ ಏನೋ ಮಾಡ್ಬಿಡ್ತಾರೆ. ನೀವು ಒಂದು ರೀತಿಯಾಗಿ ಒಂದು ಇನ್ಸ್ಪಿರೇಷನ್. ಆಕ್ಚುಲಿ ನಾನು ಬಹಳ ನೋಡ್ತೀನಿ. ನನ್ನ ಫ್ರೆಂಡ್ ಒಬ್ಬನಿದ್ದಾನೆ ಊರಲ್ಲಿ, ನನ್ನ ಜೊತೆ ಕ್ಲಾಸ್ಮೇಟ್. ಅವನು ನಾನು ಹತ್ತು ವರ್ಷ ಆದ್ಮೇಲೆ ಫೋನ್ ಮಾಡಿದ್ರು ಹೇಳ ಅರುಣ್ ಅಂತ, ಬರೀ ನನ್ನ ಧ್ವನಿಯಲ್ಲಿ ಹೇಳ್ತಾರೆ. ಏನ್ ಬ್ರಿಲಿಯಂಟ್ ಅವನು. ಬರೀ ಹತ್ತು ವರ್ಷ ಆದ ನಂತರ ಬರೀ ನನ್ನ ಧ್ವನಿಯಲ್ಲಿ ಹೇಳ್ತಿದ್ದ ಅವನು. ನನ್ನನ್ನು ಗುರುತಿಸ್ಕೊಂಡು ಹೇಳೋರು ಅಂತ ಹೇಳಿ. ಅಷ್ಟು ನಿಮ್ಗೊಂದು ದೇವರು ಒಂದು ಶಕ್ತಿಯನ್ನ ಕೊಟ್ಟರು. ಬಟ್ ನಾನು ಜಾಸ್ತಿ ನಿಮ್ಗೆ ಮಾತಾಡೋದಿಲ್ಲ. ಒಂದು ಹಾಡಿನ ಮೂಲಕವಾಗಿ ಎಷ್ಟು ನೀವು ಶಕ್ತಿಯುತವಾಗಿದ್ದೀರಾ, ಜೊತೆಗೆ ಭಗವಂತ ಹೇಗೆ ಅನ್ನೋದನ್ನ ನಿಮ್ಗೆ ಹೇಳಿದ್ರು, ಆಯ್ತಾ? ಒಂದು ಹಾಡಿನ ಮೂಲಕವಾಗಿ, ಯಾಕಂದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರೋದ್ರಿಂದ ಮೂಲಕವಾಗಿ ನೀವು ಕಲ್ತ್ರಿ, ಆಯ್ತಾ? ನಿನ್ನಾತ್ಮನಿಷ್ಠ ನಿನ್ನಾತ್ಮನಿಷ್ಠವಿರಲು ಪರಮಾತ್ಮ ನಿಶ್ಚಲವಿರುವ, ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಲವಿರುವ, ಬಣ್ಣ ಬಣ್ಣದ ಹಸುಗಳು ಹಾಲಿಗೆ ಬಣ್ಣವೂ ಇದೆ, ಇದೆಯಾ? ಬಣ್ಣ ಬಣ್ಣದ ಹಸುಗಳು ಇರಲು ಹಾಲಿಗೆ ಬಣ್ಣವೂ ಇದೆಯೇನು? ಬಣ್ಣದ ಹಸುವೆ ನಿನ್ನಾತ್ಮ, ಬಿಳಿ ನೊರೆ ಹಾಲೇ ಪರಮಾತ್ಮ, ನಿನ್ನಾತ್ಮ ನಿಶ್ಚಲವಿರಲು.